ನಮಸ್ಕಾರ. ನಮ್ಮದು ಮಧುಗಿರಿ ಪಂಚಾಯಿತಿ, ಮುಳಬಾಗಿಲು ತಾಲೂಕು, ಕೋಲಾರ ಡಿಸ್ಟಿಕ್ಕು, ತಿಪ್ಪದೊಡ್ಡಿ ಗಡಿ ಭಾಗ ನಮ್ಮದು. ಈ ಒಂದು ಗಡಿ ಭಾಗದಲ್ಲಿ ಏನು ಇಲ್ಲಿ ರಮೇಶ್ ರೆಡ್ಡಿ ಅಂತ ಒಂದು ಗಿಡ, ಮಾವಿನ ಗಿಡ ಸಪ್ಲೈ ಮಾಡೋ ನರ್ಸರಿ ಇದೆ. ಈ ನರ್ಸರಿ ಹತ್ರ ರಾಜಮಂಡ್ರಿಯಿಂದ ಗಿಡಗಳು ಬರುತ್ತೆ ಲಾರಿಯಲ್ಲಿ. ಆ ರಾಜಮಂಡ್ರಿ ಗಿಡಗಳು ಬಂದು ಇಲ್ಲಿ ಅನ್ಲೋಡ್ ಮಾಡ್ತಾರೆ. ಇವನೇನು ಮಾಡಿದ್ದಾನೆ ಅಂತಂದರೆ, ನಂಗ್ಲಿ ನಂಗ್ಲಿ ಸ್ಟೇಷನ್ಗೆ ಬರೋದು ನಮ್ಮದು, ನಂಗ್ಲಿ ಸಬ್ ಸ್ಟೇಷನ್ಗೆ. ಲೈನು ಮೇಲೆ ಕರೆಂಟ್ ಲೈನ್ ಇದೆ. ಇವನು ಗಿಡಗಳು ಬಂದು ಕರೆಕ್ಟಾಗಿ ಅಲ್ಲೇ ನಿಲ್ಲಿಸಿದ್ದಾನೆ. ಗಾಡಿ ಆ ಲೈನ್ ಕೆಳಗಡೆನೇ ನಿಲ್ಲಿಸಿದ್ದಾರೆ. ಸುಮಾರು ಅಂತಂದರೆ ಲೇಬರ್ಸು ಒಂದು ಇಪ್ಪತ್ತು ಜನ ಲೇಬರ್ಸ್ ಇದ್ದಾರೆ. ಅವ್ರ ಪಾಡಿಗೆ ಅವರು ಗಿಡಗಳು ಇಡ್ಸ್ಕೊತಾ ಇದ್ದಾರೆ. ಲಾರಿಯಿಂದ ಕೆಳಗಡೆಗೆ ಇಡಿಸಿ ಜೋಡಿಸೋದು, ಇಡಿಸಿ ಜೋಡಿಸ್ತಾ ಇದ್ದರೆ ಇವನು ಕ್ಲೀನರ್ ಆದವನು ಬಂದು ರೆಸ್ಟ್ ತಗೊಂಡು ಹಂಗೆ ಹಿಂಗೆ ಸ್ವಲ್ಪ ಹೊತ್ತು ನೈಟೆಲ್ಲ ಬಂದಿದೆ ಗಾಡಿ. ಅವನು ಲಾರಿ ಮೇಲೆ ಹತ್ತಿ ಕ್ಯಾಬಿನ್ ಮೇಲೆ ಸ್ವಲ್ಪ ಮಲ್ಕೊಳ್ಳೋಣ, ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಯಾರಿಗೆ ಇವನು ಯಾರು ನೋಡಿಲ್ಲ. ಇವನಾಗಿ ಇವನು ಮೇಲೆ ಹತ್ತಿದ್ದಾನೆ. ಮೇಲೆ ಹತ್ತಿದಾಗ ಒಂದು ಎರಡೇ ಫೀಟು ಕ್ಯಾಬಿನ್, ಲಾರಿ ಮೇಲೆ ಕ್ಯಾಬಿನ್ ಬರುತ್ತಲ್ಲ, ಆ ಕ್ಯಾಬಿನ್ ಮೇಲೆ ಎರಡು ಫೀಟ್ ಇರೋದು, ಎರಡು ಅಡಿ ದೂರ. ಅದನ್ನು ಟಚ್ ಆಗಿ ಇಲ್ಲಿ ಭುಜಕ್ಕೆ ಟಚ್ ಆಗಿ ಅಲ್ಲೇ ಸ್ಪಾಟ್, ಅಲ್ಲಿಂದ ಫುಲ್ ಅಲ್ಲೇ ಇದಾಗಿ ನೀ ಕೆಳಗೆ ಬಿದ್ದೋಗಿದ್ದಾನೆ. ಸ್ಪಾಟ್ ಡೆತ್ ಆಗಿದೆ. ದಯವಿಟ್ಟು ಅವನ ಹೆಸರು ಗೊತ್ತಾಗ್ತಾ ಇಲ್ಲ, ಅಡ್ರೆಸ್ಸು ಗೊತ್ತಾಗ್ತಾ ಇಲ್ಲ, ಚಿಂತಾಮಣಿ ಅಂತ ಹೇಳ್ತಾ ಇದ್ದಾರೆ.
ಚಿಂತಾಮಣಿ
ದಯವಿಟ್ಟು ನೀವು ಯಾರಾದರೂ ಬಂದು ಸಂಬಂಧಪಟ್ಟವರು, ಇಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳು ಬಂದಿದ್ದಾರೆ. ಜಸ್ಟ್ ಹೀಗೆ ಒಂದು ಐದು ಐವತ್ತಕ್ಕೆ, ಇವತ್ತು ಐದು ಐವತ್ತಕ್ಕೆ ಹಿಂಗೆ ಇನ್ಸಿಡೆನ್ಸ್ ಆಗಿರೋದು.
ಕೆ ಬಿ ಕೆ ಬಿ ಅವರು ಬಂದಿದ್ದಾರೆ.
ನಾವೆಲ್ಲ ತಿಪ್ಪದೊಡ್ಡಿ ಗ್ರಾಮದ ಊರವರೆಲ್ಲ ಇಲ್ಲೇ ಇದ್ದೀವಿ. ನನ್ನ ಹೆಸರು ಸಿ ಮೋಹನ್ ಅಂತ. ಒಂದು ಯಾರ ಸಂಬಂಧಪಟ್ಟ ಯಾರಿದ್ದಾರೆ ಅವ್ರಿಗೆ, ಅವರು ಬಂದು, ಅವನ ಹೆಸರು ಶ್ರೀನಾಥ್ ಅಂತೆ. ಅವ್ನ ಡ್ರೈವರು ಡ್ರೈವರ್ ಇದ್ದಾನೆ, ಅವ್ನ ಡ್ರೈವರ್ ಹೆಸರು ಮನೋಹರ್ ಅಂತೆ. ಅವ್ನ ಫೋಟೋನ ಅಪ್ಲೋಡ್ ಮಾಡ್ತಾಯಿದ್ದೀವಿ. ದಯವಿಟ್ಟು ಯಾರಾದರೂ ಸಂಬಂಧಪಟ್ಟವ್ರು ಬಂದು ಅವರ ಯಾರಾದರೂ ಶೀಘ್ರ ಇದನ್ನು ತಲುಪಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ.